ನೀವಿನ್ನೂ ನಮ್ಮ ಚಾನಲ್ ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಕೃಷ್ಣ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂದರೆ, ರೈತರು ಹಸುಗಳು ತಗೋಬೇಕಾದ್ರೆ ಸ್ವಲ್ಪ ನೋಡಿ ಯಾವ ಥರ ತಗೋಬೇಕು ಅನ್ನೋ ವಿಚಾರ ಸ್ವಲ್ಪ ನಿಮಗೆ ರೈತರಿಗೆ, ತಗೊಳ್ಳೋಂಥವ್ರಿಗೆ, ಡೈರಿ ಫಾರಂ ಮಾಡೋಂಥವ್ರಿಗೆ ಈ ವಿಷಯ ನನ್ನ ಕಡೆಯಿಂದ ಹೇಳ್ತೀನಿ. ನೋಡಿ, ಇದು ಎಚ್ ಎಫ್, ಇದು ಯಾವ ಥರ ಇದೆ, ಇದು ಇನ್ನು ಮೂರನೇ ವರ್ಷದ್ದು ಗಬ್ಬ ಕಟ್ಟಿದೆ. ನೋಡಿ ಯಾವ ಥರ ಇದೆ ಇದು ಮೂರು ವರ್ಷಕ್ಕೇನು. ನೋಡಿ, ನಾಲ್ಕು ತೋಟಗಳು ಸಮನಾಗಿರಬೇಕು. ನೋಡ್ತಾ ಇದ್ದೀರಲ್ಲ ನೋಡಿ, ಈ ಥರ ಇರಬೇಕು ತಗೊಳ್ಳೋಂಥವ್ರು. ನೋಡಿ, ಇದು ಇದು ಬಂದ್ಬಿಟ್ಟು ಜರ್ಸಿ, ಇದು ಇದು ಮೂರನೇ ಸೂಲು, ಇದು ಗಬ್ಬ ಕಟ್ಟಿದೆ. ನೋಡಿ, ಈ ಥರ ಕೆಚ್ಚಲಿರ್ಬೇಕಿದು, ನಾಲ್ಕು ತೊಟ್ಟು ಒಂದೇ ಸಮನಾಗಿರ್ಬೇಕಿದು. ನೋಡಿ, ಈ ಥರ ನರಗಳು ಬಂದಿರಬೇಕು, ಈ ಥರ ಹಾಲಿಂದು ಹಾಲಿಂದು ಈ ಥರ ಬಂದಿರಬೇಕು. ಇದನ್ನು ನೋಡಿಬಿಟ್ಟು ನೀವು ತಗೋಬೇಕಾಗುತ್ತೆ. ಹೊಸದಾಗಿ ಡೈ ಡೈರಿ ಫಾರ್ಮ್ ಮಾಡೋರ್ಗೆ ಮಾತ್ರನೇ ಇದು. ನೋಡಿ, ಇದು ಬಂದುಬಿಟ್ಟು ಎಚ್ ಎಫ್, ಇದು ಕ್ರಾಸ್ ಬೀಡ್, ಇದು ಪ್ಯೂರ್ ಎಚ್ ಎಫ್ ಅಲ್ಲ. ನೋಡಿ, ಈ ಥರ ಇದೆ ಇದು. ತಗೊಳ್ಳೋಂಥವ್ರಿಗೆ ಹಾಲಿದ ಹಾಲಿನ ದರ ಜಾಸ್ತಿ ಇರೋದ್ರಿಂದ ಈಗಿನ ಹಸುಗಳು ಅರವತ್ತರಿಂದ ಎಪ್ಪತ್ತು ಸಾವಿರ, ಎಂಬತ್ತು ಸಾವಿರ, ಏಳು ಲೀಟ್ರ್ ಎಂಟು ಲೀಟ್ರ್ ಕರಿಯೋಷ್ಟು ಹಸುಗಳು ಸಿಗ್ತವೆ. ಹತ್ತು ಲೀಟ್ರ್ ಮೇಲ್ಪಟ್ಟಿರೋ ಹಸುಗಳು ಸಿಗಬೇಕಂದ್ರೆ ಎಂಬತ್ತು ಸಾವಿರ ತೊಂಬತ್ತು ಸಾವಿರ ಇಡಲೇಬೇಕು. ನೋಡಿ, ನಾವು ತಂದಿರೋದು ಅದು ಬಂದುಬಿಟ್ಟು ಎಚ್ ಎಫ್ ಬಂದುಬಿಟ್ಟು ಅರವತ್ತು ಅರವತ್ತೊಂದು ಸಾವಿರ ಇದು. ಇದು ಎರಡನೇ ಸೂಲು, ಗಬ್ಬ ಕಟ್ಟಿದೆ. ಇದು ನಮ್ಮ ಮನೆಯಲ್ಲೇ ಹುಟ್ಟಿರೋ ಹಸು ಇದು. ಇದು ಅಷ್ಟೇ ನಮ್ಮ ಮನೆಯಲ್ಲೇ ಹುಟ್ಟಿರೋದು. ಇವ್ರ ತಾಯಿ ಬಂದುಬಿಟ್ಟು ನಮ್ಮ ಹತ್ರ ಹತ್ತು ಲೀಟ್ರ್ವರೆಗೂ ಕರೀತಿತ್ತು. ಇದು ಹನ್ನೆರಡುವರೆಗೂ ಕರೆದಿದೆ ಜರ್ಸಿ. ಈ ನಮ್ಮ ಕಡೆ ಬಿಸಿಲಿಗೆ ತಡೆಯುವಂಥವು ಜರ್ಸಿ ಮಾತ್ರನೇ, ಎಚ್ ಎಫ್ ಯಾವುದೇ ಕಾರಣಕ್ಕೂ ತಡೆಯೋದಿಲ್ಲ. ಕಲ್ಲು ತುಳಿದ್ರೆ ಹಾಲು ಕಮ್ಮಿ ಆಗಿಬಿಡ್ತವೆ. ಈ ಹೊಲಗಳಲ್ಲಿ ಹೊಡ್ಕೊಂಡು ಹೋಗ್ತಾರಲ್ಲ ರೈತರು ಕೆಲವರೆಲ್ಲ, ಅದರಿಂದ ಹಾಲು ಕಮ್ಮಿ ಆಗೋ ಚಾನ್ಸಸ್ ತುಂಬ ಇದೆ. ಆದಷ್ಟು ಎಚ್ ಎಫ್ಗಳನ್ನ ಮನೆ ಹತ್ರನೇ ನೋಡ್ಕೋಬೇಕಾಗಿ ತುಂಬ ಇದೆ. ಜರ್ಸಿ ಆದರೆ ಬೇಕಾದ್ರೆ ನೀವೆಲ್ಲಾದರೂ ಹೊಡ್ಕೊಂಡು ಹೋಗಿ, ಹೊಲದಲ್ಲಿ ಹೊಡ್ಕೊಂಡು ಹೋದ್ರೂ ಹಾಲು ಕಮ್ಮಿ ಆಗಲ್ಲ. ನಮ್ಮ ಕಡೆ ಬಿಸಿಲಿಗೂ ತಡೀತವೆ. ಆದ್ದರಿಂದ ನೋಡಿ, ಇದು ಬಂದ್ಬಿಟ್ಟು ಜರ್ಸಿ ಇದೆಲ್ಲ.
ರೈತರು ಯಾವುದೇ ಕಾರಣಕ್ಕೂ ದಳ್ಳಾಳಿ ಹತ್ರ ತಗೋಬಾರ್ದು ನೀವು. ದಳ್ಳಾಳಿ ತುಂಬ ಎಲ್ಲ ಮೋಸ ಮಾಡ್ತಾರೆ ದಳ್ಳಾಳಿಯವರೆಲ್ಲ. ರೈತರ ಹತ್ರ ರೈತರ ಹತ್ರ ಆದಷ್ಟು ಅವ್ರ ಹತ್ರನೇ ತಗೋಬೇಕು ಅಂತ ನಿಮಗೆಲ್ಲ ಹೇಳ್ತೀನಿ. ಏಕೆ ಅಂದರೆ ರೈತರ ಹತ್ರ ನೋಡಿಬಿಟ್ಟು ತಗೋಬೇಕು. ಹಲ್ಲು ನೋಡಬೇಕು ಫಸ್ಟು, ಹಲ್ಲು ಎಷ್ಟನೇ ಹಲ್ಲಲ್ಲಿದೆ ಏನು ಅಂತ ನೋಡಿಬಿಟ್ಟು ತಗೋಬೇಕು ನೀವೆಲ್ಲ. ಈ ದಳ್ಳಾಳಿಗಳು ಹೆಂಗಪ್ಪ ಅಂದರೆ ಅವು ಐದು ತಿಂಗಳಲ್ಲಿರ್ತವೆ, ಇನ್ನು ಏಳು ತಿಂಗಳು ಎಂಟು ತಿಂಗಳು ಅಂತಂದು ಹೇಳ್ಬಿಟ್ಟು ಸುಳ್ಳು ಹೇಳ್ಬಿಟ್ಟು ನಿಮಗೆ ಸೇಲ್ ಮಾಡಿಬಿಡ್ತಾರೆ. ಕೆಲವು ಚೆನ್ನಾಗಿರಲ್ಲ. ಅದಕ್ಕೋಸ್ಕರ ನೀವು ಆದಷ್ಟು ರೈತರ ಹತ್ರನೇ ತಗೋಬೇಕು.